ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಇವತ್ತು ನಾನು ಹೇಳುತ್ತಿರುವುದು ಬಾಂಧವ್ಯದ ಬಾನಾಡಿಗಳು ಸಂಚಿಕೆ ಮೂವತ್ತೆರಡು. ಹೇ ಹಳ್ಳಿಗರ್ಲ್, ಏನು ಇತ್ತೀಚೆಗೆ ಒಬ್ಬಳೇ ಬರ್ತಿದ್ದೀಯಲ್ಲ, ಎಲ್ಲಿ ನಿನ್ನ ಬಾಡಿಗಾರ್ಡ್ಸ್ ಕಾಣುತ್ತಿಲ್ಲ? ಅದು ಒಬ್ಬರಲ್ಲ ಎಂದು ಇಬ್ಬಿಬ್ಬರು ಬಾಡಿಗಾರ್ಡ್ಸ್ಗಳು ಬರುತ್ತಿದ್ದರು. ಎರಡು ದಿನಕ್ಕೆ ನಿನ್ನ ಕಾಯುವ ಕೆಲಸ ಸಾಕಾಯಿತಾ ಅವರಿಗೆ ಎಂದು ಚಿನ್ನು ಒಬ್ಬಳೇ ಬರುವುದನ್ನು ನೋಡಿ ಹೇಳಿದಳು ಪ್ರಕೃತಿ. ನೋಡು, ಬಾಡಿಗಾರ್ಡ್ ಗೀಡಿಗಾರ್ಡ್ ಅಂದರೆ ಚೆನ್ನಾಗಿರಲ್ಲ. ಅವನು ನನ್ನ ಅಣ್ಣ, ಮರ್ಯಾದೆ ಕೊಟ್ಟು ಮಾತನಾಡುವುದನ್ನು ಕಲಿ. ಇವಳು ಸಹ ಅದೇ ಕೋಪದಿಂದಲೇ ಹೇಳಿದ್ದು. ಹೇ ಬಂದ್ರೋ ಅಕ್ಕಂಗೆ ಮರ್ಯಾದೆ ಕೊಡಬೇಕಂತೆ. ಹೇಳಿ ಅಕ್ಕ, ನಿಮಗೆ ಯಾವ ಥರ ಮರ್ಯಾದೆ ಬೇಕು ಎಂದು ನಕ್ಕಳು. ನೆನ್ನೆ ಮೊನ್ನೆ ಬಂದಿರೋ ನಿನಗೆ ಇಷ್ಟು ಕೊಬ್ಬಿರಬೇಕಾದರೆ ಇನ್ನು ನನಗೆ ಇಷ್ಟು ಎಷ್ಟು ಇರಬೇಡ. ಅದು ಬಿಡು, ನಿಮ್ಮಣ್ಣನ ಹೆಸರೇನು, ಅವನು ಎಲ್ಲಿ ಕೆಲಸ ಮಾಡುವುದು ಹೇಳು ಎಂದಳು. ನಮ್ಮ ಅಣ್ಣನ ಹೆಸರು ನಿನಗ್ಯಾಕೆ? ನಾನು ಹೇಳುವುದಿಲ್ಲ. ಅವನು ಎಲ್ಲಿ ಕೆಲಸ ಮಾಡುತ್ತಾನೆಂದು ನನಗೆ ಗೊತ್ತಿಲ್ಲ. ಅವಳದು ಅದೇ ಜೋರು. ಸರಿಯಾಗಿ ಹೇಳಿದ್ರೆ ಸರಿ, ಇಲ್ಲದಿದ್ರೆ ಎಂದು ತೋರು ಬೆರಳು ತೋರಿಸಿ ಹೇಳುವವಳನ್ನು ಅದೇ ಸಮಯಕ್ಕೆ ಅಲ್ಲಿಗೆ ಬಂದು ತಡೆದದ್ದು ವಿವೇಕ್. ಪ್ರಕು, ಏನು ನಿಂದು, ಸುಮ್ಮನಿರು ಎಂದು ಹೇಳಿದರೂ ಕೇಳಲ್ಲ ನೀನು, ಅವಳನ್ನು ಯಾಕೆ ಕೆಣಕುತ್ತೀಯಾ ಎಂದು ಗೆಳತಿಗೆ ಹೇಳಿ ರಶ್ಮಿ ನೀನು ಹೋಗು ಎಂದನು. ಕ್ಲಾಸ್ ರೂಮಿಗೆ ಬಂದ ತಕ್ಷಣ ರಶ್ಮಿ, ಮುಂದಿನ ವಾರ ಫಸ್ಟ್ ಇಯರ್ ಸ್ಟೂಡೆಂಟ್ಸ್ಗೆ welcome party ಇದೆ, ಅದಕ್ಕೆ ನಾವೆಲ್ಲ ಸ್ಯಾರಿ ಹಾಕಿಕೊಂಡು ಬರಬೇಕಂತೆ ಎಂದಳು ಅಂಬಿಕಾ. ಏನು ಸೀರೆನಾ? ನನಗೆ ಸೀರೆ ಉಡಲು ಬರಲ್ಲ. ಊರಲ್ಲಿ ಆಗಿದ್ರೆ ಅಮ್ಮ ಉಡಿಸುತ್ತಿದ್ದರು, ಇಲ್ಲಿ ಉಡಿಸುವವರು ಇಲ್ಲ, ನಾನೇನು ಮಾಡಲಿ ಎಂದು ಮುಖ ಇಳಿಬಿಟ್ಟು ಹೇಳಿದಳು. ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯಾ, ಒಂದು ಹೊಸ ಸೀರೆ ತಗೋ, ಇನ್ನು ಟೈಮ್ ಇದೆಯಲ್ಲ ಎಂದಳು ಮಾನಸ. ಅದೇ ಯೋಚನೆಯಲ್ಲಿಯೇ ಮನೆಗೆ ಬಂದವಳು ತನ್ನಣ್ಣ ಮನೆಗೆ ಬಂದ ತಕ್ಷಣ, ಅಣ್ಣ ನೆಕ್ಸ್ಟ್ ವೀಕ್ welcome party ಇದೆಯಂತೆ, ಅದಕ್ಕೆ ಎಲ್ಲರೂ ಸೀರೆ ಹಾಕಿಕೊಂಡು ಹೋಗಬೇಕು ಎಂದು ಹೇಳಿದ್ದಾರೆ, ನನಗೆ ಸೀರೆ ಬೇಕು ಎಂದು ಹೇಳಿದಳು. ಅದಕ್ಕೇನಂತೆ ಬಾ, ಇವಾಗಲೇ ಹೋಗಿ ತಗೊಂಡು ಬರೋಣ ಎಂದನು. ತಂಗಿಗಿಂತ ದೊಡ್ಡದು ಯಾವುದೂ ಇಲ್ಲ, ಅವಳ ಖುಷಿ ಮುಖ್ಯ ಅವನಿಗೆ. ಇವಾಗ್ಲಾ ಎಂದು ಬಾಯಿ ಬಿಡುತ್ತಾಳೆ. ಇವತ್ತು ತಗೊಂಡು ಬ್ಲೌಸ್ ಹೊಲಿಸಲು ಎರಡು ಮೂರು ದಿನ ಆದರೂ ಬೇಕಾಗುತ್ತದೆ ಎಂದನು. ನನಗೆ ಸೀರೆ ಆರಿಸಲು ಬರಲ್ಲ ಅಣ್ಣ ಎಂದು ಬೇಜಾರಿನಿಂದ ಹೇಳಿದರೆ ನಾನೇ ಆರಿಸುತ್ತೇನೆ ಎಂದನು. ಅವರ ಅಮ್ಮನಿಗೆ ತುಂಬ ಸಲ ಸೂರ್ಯನೇ ಸೀರೆ ಆರಿಸಿ ತೆಗೆದುಕೊಂಡು ಹೋಗಿದ್ದ. ಹ್ಞೂ ಸರಿ ಅಣ್ಣ, ಐದು ನಿಮಿಷ ರೆಡಿಯಾಗಿ ಬರ್ತೀನಿ ಎಂದು ಹೊರಟಳು. ಅದೊಂದು ಬೆಂಗಳೂರಿನ ಹೆಸರಾಂತ ಜವಳಿ ಮಳಿಗೆ. ಆ ಅಂಗಡಿಯನ್ನು ನೋಡಿದವಳು, ಅಣ್ಣ ಒಂದು ಸೀರೆ ತೆಗೆದುಕೊಳ್ಳಲು ಇಷ್ಟು ದೊಡ್ಡ ಅಂಗಡಿಗೆ ಬರಬೇಕಿತ್ತಾ, ಯಾವುದಾದರೂ ಚಿಕ್ಕ ಅಂಗಡಿಯಲ್ಲಿ ತಗೊಂಡಿದ್ರೆ ಆಗ್ತಿತ್ತು ಎಂದಳು ಬೇಸರದಲ್ಲಿ. ಚಿನ್ನು, ಮೊದಲ ಸಲ ನಿನಗೆ ಸೀರೆ ಕೊಡಿಸುತ್ತಿರುವುದು, ಚೆನ್ನಾಗಿರುವುದನ್ನು ಕೊಡಿಸಬೇಕು ಅಲ್ವಾ, ಬಾ ಎಂದು ತನ್ನ ತಂಗಿಯ ಕೈ ಹಿಡಿದು ಒಳಗೆ ಕರೆದುಕೊಂಡು ಹೋದನು. ಅಲ್ಲಿ ಸೂರ್ಯ ಸೀರೆ ತೋರಿಸುತ್ತಿದ್ದ ಹುಡುಗಿಗೆ ಹೇಳಿ ದುಬಾರಿ ಬೆಲೆಯ ರೇಷ್ಮೆ ಸೀರೆ ನೋಡುತ್ತಿದ್ದುದನ್ನು ನೋಡಿ ಹಣೆ ಬಡಿದುಕೊಂಡವಳು, ಅಣ್ಣ ನಾನು ಮದುವೆಗೆ ಹೋಗ್ತಿಲ್ಲ ರೇಷ್ಮೆ ಸೀರೆ ಉಡಲು, ಕಾಲೇಜು ಫಂಕ್ಷನ್ಗೆ ಹೋಗುತ್ತಿರುವುದು ಎಂದು ಮೆಲ್ಲನೆ ಕಿವಿಯಲ್ಲಿ ಉಸುರಿದಳು. ಕಾಲೇಜಿಗೆ ರೇಷ್ಮೆ ಸೀರೆ ಉಡಬಾರದು ಎಂಬ ರೂಲ್ಸ್ ಏನಾದರೂ ಇದೆಯಾ? ಇಲ್ವಲ್ಲ, ಅಲ್ಲಿ ನನ್ನ ತಂಗಿ ಎಲ್ಲರಿಗಿಂತ ಸುಂದರವಾಗಿ ಕಾಣಬೇಕು, ಅದಕ್ಕೆ ಸ್ಪೆಷಲ್ ಸೀರೆ ಎಂದನು. ಅಣ್ಣ ಸ್ಪೆಷಲ್ ಬೇಡ, ಏನು ಬೇಡ, ನನಗೆ ಫ್ಯಾನ್ಸಿ ಸೀರೆ ಕೊಡಿಸು ಎಂದಳು. ಸೀರೆ ತೋರಿಸುವ ಹುಡುಗಿ ಮಾತ್ರ ಇವರ ಮಾತುಗಳನ್ನು ಕೇಳುತ್ತಾ ಅವರನ್ನೇ ನೋಡುತ್ತಿದ್ದವಳು ಸೂರ್ಯ ಫ್ಯಾನ್ಸಿ ಸೀರೆ ತೋರಿಸಿ ಎಂದಾಗಲೇ ಎಚ್ಚರವಾಗಿದ್ದು ಆ ಹುಡುಗಿ. ಆ ಹುಡುಗಿ ಗ್ರ್ಯಾಂಡ್ ಡಿಸೈನ್ ಇರುವ ಒಂದು ದುಬಾರಿ ಬೆಲೆಯ ಫ್ಯಾನ್ಸಿ ಸೀರೆಯನ್ನು ತೋರಿಸಿದಳು. ಸೂರ್ಯ ವಾವ್, ಇದು ಚೆನ್ನಾಗಿದೆ, ಇದನ್ನೇ ತಗೊಳ್ಳೋಣ ಎಂದರೆ ಅದರ ಬೆಲೆ ನೋಡಿದವಳು ತುಂಬಾ ಕಾಸ್ಟ್ಲಿ ಅಣ್ಣ, ಬೇಡ ನನಗೆ, ಒಂದು ದಿನ ಉಡೋಕೆ ಇಷ್ಟೊಂದು ದುಡ್ಡು ಕೊಡಬೇಕಾ, ಬೇಡ ಎಂದಳು. ನನ್ನ ಗೆಳೆಯನನ್ನು ಏನು ಅನ್ಕೊಂಡಿದ್ದೀಯಾ ನೀನು? ಅವನು ಇವಾಗ ದೊಡ್ಡ ಕೆಲಸದಲ್ಲಿದ್ದಾನೆ, ಅವನ ತಂಗಿಗೆ ಇಷ್ಟು ಮಾಡಲಿಲ್ಲ ಅಂದರೆ ಹೇಗೆ? ಎಲ್ಲಿ ಹೋದರೂ ನಿನ್ನ ಜಿಪುಣತನ ಬಿಡಲ್ವಲ್ಲ, ನಿನ್ನ ಜಿಪುಣತನ ಬಿಟ್ಟು ಇದನ್ನೇ ತಗೋ ಎಂದು ಸೂರ್ಯನ ಹೆಗಲ ಮೇಲೆ ಕೈ ಹಾಕಿ ಹೇಳಿದನು ಕಿರಣ್. ಪಟ್ಟನೆ ಕತ್ತೆತ್ತಿ ನೋಡಿದವಳಿಗೆ ನಗುತ್ತಾ ನಿಂತಿದ್ದ ಕಿರಣ ಕಾಣಿಸಿದನು. ಹೋದ್ಯಾ ಪಿಶಾಚಿ ಅಂದರೆ ಬಂದ್ಯಾ ಗವಾಕ್ಷಿಲಿ ಎನ್ನುವ ಹಾಗೆ ಇವರು ಯಾವಾಗ ಯಾವಾಗಲೂ ಬೇತಾಳನ ಹಾಗೆ ಅಣ್ಣನ ಜೊತೆಯಲ್ಲಿ ಇರ್ತಾರಲ್ಲ, ಅದು ಯಾವ ಗ್ಯಾಪಲ್ಲಿ ಅಣ್ಣ ನಾವು ಇಲ್ಲಿಗೆ ಬರುವ ವಿಷಯ ಹೇಳಿದ? ಅದಕ್ಕೆ ಅನ್ಸುತ್ತೆ ಇವರು ಯಾವಾಗಲೂ ಜೊತೆಗೆ ಇದ್ದು ಇದ್ದು ಅಣ್ಣ ಯಾವ ಹುಡುಗಿಯನ್ನು ಪ್ರೀತಿಸಬೇಕು ಅನಿಸಲಿಲ್ಲ ಎಂದು ತನ್ನ ಮನಸ್ಸಿನಲ್ಲಿ ಕಿರಣನಿಗೆ ಬೈದುಕೊಂಡಳು. ಅದೇ ಕೋಪಕ್ಕೆ ನನಗೆ ಇದು ಇಷ್ಟ ಆಗಲಿಲ್ಲ, ಬೇರೆ ಸೀರೆ ತೋರಿಸಿ ಎಂದು ಅವಳೇ ಸೀರೆ ಆರಿಸಲು ನಿಂತಳು. ಸಿಂಪಲ್ ಡಿಸೈನ್ ಇರುವ ಸೀರೆ ತೋರಿಸಿ ಎಂದು ಹೇಳಿ ತಿಳಿ ನೀಲಿ ಬಣ್ಣದ ಸೀರೆಯನ್ನು ಆರಿಸಿ ಅಣ್ಣ ನೋಡು ಹೇಗಿದೆ ಎಂದಳು. ಹ್ಞೂ ಚೆನ್ನಾಗಿದೆ ಎಂದನು ಸೂರ್ಯ. ಚಿನ್ನು ಬೇರೆ ಏನಾದರೂ ಬೇಕಾದರೆ ತಗೋ ಎಂದನು ಸೂರ್ಯ. ಬೇಡ ಅಣ್ಣ ಎಂದಳು. ಅದನ್ನು ಬಿಲ್ ಹಾಕಿಸಲು ಸೂರ್ಯ ಹೋದರೆ ಚಿನ್ನು ಅಲ್ಲಿ ಗೊಂಬೆಗಳಿಗೆ ಹಾಕಿರುವ ಡ್ರೆಸ್ಗಳನ್ನು ನೋಡುತ್ತಿದ್ದಳು. ಅಣ್ಣ ತಂಗಿ ಎಷ್ಟು ಚೆನ್ನಾಗಿದ್ದಾರೆ ಅಲ್ವಾ, ಆ ಹುಡುಗಿಯ ಸರಳ ಅಲಂಕಾರದಿಂದ ಎಷ್ಟು ಸುಂದರವಾಗಿದ್ದಾಳೆ ಎಂದು ಅಲ್ಲಿ ಕೆಲಸ ಮಾಡುವ ಹುಡುಗಿಯರು ಇಬ್ಬರು ಮಾತನಾಡಿಕೊಂಡದ್ದು ಕಿರಣನ ಕಿವಿ ಸೋಕಿತು. ಅವರ ಮಾತಿಗೆ ಮುಗುಳು ನಕ್ಕು ಚಿನ್ನು ಇರುವ ಕಡೆ ಹೊರಟನು. ಈ ಡ್ರೆಸ್ ಇಷ್ಟ ಆಯಿತು ಅಂದರೆ ತಗೋ ಎಂದನು. ಅವಳು ಗೊಂಬೆಗೆ ಹಾಕಿರುವ ಡ್ರೆಸ್ ಅನ್ನು ತದೇಕ ಚಿತ್ತದಿಂದ ನೋಡುತ್ತಿರುವುದರಿಂದ ಹಾಗೆ ಕೇಳಿದ. ಬೇಡ, ಆದರೆ ಆ ಡಿಸೈನ್ ಚೆನ್ನಾಗಿದೆ ಅದಕ್ಕೆ ನೋಡಿದೆ ಎಂದು ಸಾಮಾನ್ಯವಾಗಿ ಉತ್ತರಿಸಿದಳು. ನಿಮ್ಮನ್ನು ಏನೋ ಕೇಳಬೇಕಿತ್ತು ಎಂದು ಹೇಳಲೋ ಬೇಡವೋ ಎನ್ನುವ ಹಾಗೆ ಹೇಳಿದಳು. ಏನು ಹೇಳುವಳು ಎಂಬ ಖುಷಿಯಿಂದ ಅದೇನು ಕೇಳು ಎಂದನು ಕಿರಣ. ಸಿಂಚನ ಅಕ್ಕನ ಬಗ್ಗೆ ಏನಾದರೂ ಹೇಳಿದ್ನಣ್ಣ? ತನ್ನ ಸ್ನೇಹಿತನ ಬಳಿ ಏನಾದರೂ ಹೇಳಿಕೊಂಡಿರಬಹುದು ಎನ್ನುವ ಅನುಮಾನದಲ್ಲಿ ಕೇಳಿದಳು. ಇಲ್ಲ, ಆ ವಿಷಯದ ಬಗ್ಗೆ ಅವನು ಏನೂ ಮಾತನಾಡುವುದಿಲ್ಲ. ಅವನ ಮನಸ್ಸಿನಲ್ಲಿ ಏನಿದೆ ಎಂದು ಅರ್ಥವಾಗುತ್ತಿಲ್ಲ. ಸಿಂಚನ ತುಂಬಾ ಮಂಕಾಗಿದ್ದಾಳೆ. ಆದರೆ ನನಗೆ ನಂಬಿಕೆ ಇದೆ, ಸೂರ್ಯ ಖಂಡಿತ ಅವಳ ಪ್ರೀತಿ ಒಪ್ಕೋತಾನೆ.
ನೀವು ಏನು ಮಾಡ್ತೀರೋ ನನಗೆ ಗೊತ್ತಿಲ್ಲ, ಸಿಂಚನ ಅಕ್ಕನೇ ನನಗೆ ಅತ್ತಿಗೆಯಾಗಬೇಕು ಎಂದು ಹೇಳಿದವಳನ್ನೇ ಗುರಾಯಿಸುವ ಹಾಗೆ ನೋಡಿ, ಏನು ನನಗೆ ಆರ್ಡರ್ ಮಾಡ್ತಿದ್ದೀಯಾ? ನಾನೇನು ಮಾಡಲಿ? ನಾನು ಹೇಳಿದರೆ ನಿಮ್ಮಣ್ಣ ಕೇಳ್ತಾನಾ? ಯಾಕೆ ನಿನ್ನ ಮಾತು ಕೇಳಲ್ವಾ? ನೀನೇ ಒಪ್ಪಿಸು ಎಂದರೆ ಹೋಗಿ ಹೋಗಿ ನಿಮ್ಮತ್ರ ಮಾತಾಡ್ತಿದ್ದೀನಲ್ಲ, ನನಗೆ ಬುದ್ಧಿ ಇಲ್ಲ ಎಂದು ಸಿಡುಕಿನಿಂದ ಹೇಳಿ ಅವಳ ಅಣ್ಣನ ಬಳಿಗೆ ಹೋದಳು. ತುಂಬ ಖಾರ ಮೆಣಸಿನಕಾಯಿ ಎಂದು ನಕ್ಕವನು ಅವಳನ್ನೇ ಹಿಂಬಾಲಿಸಿದ. ಸೀರೆ ಅಂಗಡಿಯಿಂದ ಹೊರ ಬಂದವರು ರವಿಕೆ ಹೊಲಿಸಲು ಟೈಲರ್ ಹುಡುಕಲು ಶುರು ಮಾಡಿದರು. ಆದರೆ ಎಲ್ಲರೂ ಪುರುಷರೇ ಇರುತ್ತಿದ್ದರು. ಎಲ್ಲೋ ಒಬ್ಬ ಮಹಿಳಾ ಟೈಲರ್ ಬಳಿ ಹೋಗಿ ಅಳತೆ ಕೊಟ್ಟು ಬಂದರು. ಸೂರ್ಯ, ಆವಾಗ್ಲೇ ಎಂಟು ಗಂಟೆ ಆಯಿತು, ಊಟ ಮಾಡಿ ಹೊರಡೋಣ ಎಂದರೆ ಕಿರಣ, ಬೇಡ ಅಣ್ಣ, ಮನೆಗೆ ಹೋಗೋಣ ಎಂದಳು. ತಂಗಿ ಒಂದು ಕಡೆ, ಗೆಳೆಯ ಇನ್ನೊಂದು ಕಡೆ, ಮಧ್ಯೆ ಸಿಲುಕಿದ್ದು ಮಾತ್ರ ಸೂರ್ಯ. ನಿನಗೆ ಊಟ ಬೇಡ ಎಂದರೆ ಇಲ್ಲೇ ಇರು, ನಾವು ಊಟ ಮಾಡಿ ಬರ್ತೀವಿ ಎಂದು ಕೋಪದಲ್ಲಿ ಹೇಳಿದನು. ಚಿನ್ನು ಬಾ, ಮನೆಗೆ ಹೋಗುವಷ್ಟರಲ್ಲಿ ಟೈಮ್ ಆಗುತ್ತೆ, ಇಲ್ಲೇ ಊಟ ಮಾಡಿ ಹೋಗೋಣ ಎಂದು ಸೂರ್ಯ ಹೇಳಿದ್ದಕ್ಕೆ ಸರಿ ಎಂದು ಸುಮ್ಮನೆ ಬಂದಳು. ಮೂವರು ಹೋಗಿದ್ದು ಒಂದು ಸುಂದರವಾದ ಫೈವ್ ಸ್ಟಾರ್ ಹೋಟೆಲ್ಗೆ. ಮೂವರು ಅಲ್ಲಿನ ಮೆನು ಕಾರ್ಡ್ ನೋಡುತ್ತಿದ್ದರೆ ತಲೆ ಸುತ್ತಿದಂತಾಗಿತ್ತು ಚಿನ್ನುಗೆ ಮಾತ್ರ. ಇವಳು ತಿನ್ನುವಂಥದ್ದು ಏನೂ ಇರಲಿಲ್ಲ. ಅಣ್ಣ, ನನಗೆ ಯಾವುದು ಬೇಡ, ಅನ್ನ ಸಾಂಬಾರ್ ಬೇಕು ಎಂದಳು. ಇವಳ ಮಾತಿಗೆ ಕಿರಣ ತಲೆ ಮೇಲೆ ಕೈ ಹೊತ್ತು, ಫೈವ್ ಸ್ಟಾರ್ ಹೋಟೆಲ್ಗೆ ಬಂದರೂ ಅನ್ನ ಸಾಂಬಾರ್ ಕೇಳುವುದು ನೀನೊಬ್ಬಳೇ ಅನ್ಸುತ್ತೆ ಎಂದು ನಕ್ಕನು. ರೋಟಿ ತಿನ್ನು, ಚೆನ್ನಾಗಿರುತ್ತದೆ, ನಿನಗೆ ಇಷ್ಟ ಆಗುತ್ತೆ ಎಂದನು ಸೂರ್ಯ. ಇವಾಗ ನಾನೊಬ್ಬಳು ಬೇಡ ಎಂದರೆ ಅಣ್ಣನಿಗೆ ಬೇಜಾರಾಗುತ್ತದೆ ಎಂದು ಯೋಚಿಸಿದವಳು ಆಯ್ತು ಎಂದು ತಲೆಯಾಡಿಸಿದಳು. ಆ ಘಟನೆ ನಡೆದಾಗಿನಿಂದ ಆಫೀಸಿನಲ್ಲಿ ಸಿಂಚನ ತುಂಬಾ ಮಂಕಾಗಿದ್ದಳು. ಸೂರ್ಯನ ಎದುರಿಗೆ ಬರುತ್ತಿರಲಿಲ್ಲ. ಅವನೇ ಮಾತನಾಡಿಸಿದರೂ ಇವಳು ಮಾತ್ರ ಮಾತನಾಡುತ್ತಿರಲಿಲ್ಲ. ಲೇ ಸಿಂಚು, ನೀನು ಇಷ್ಟು ಡಲ್ ಆಗಿರುವುದನ್ನು ನನ್ನಿಂದ ನೋಡಲು ಆಗ್ತಿಲ್ಲ, ಪ್ಲೀಸ್ ನಗು ನಗುತ್ತಿರು ಎಂದಳು ಸಿಂಧು. ನಿನಗೆ ಸೂರ್ಯನ ಬಗ್ಗೆ ಗೊತ್ತಿದ್ದು ಈ ರೀತಿ ಮನಸ್ಸಿಗೆ ಹಚ್ಚಿಕೊಂಡರೆ ಹೇಗೆ? ಖಂಡಿತ ಸೂರ್ಯ ನಿನ್ನ ಪ್ರೀತಿಯನ್ನು ಒಪ್ಪುತ್ತಾನೆ, ನೀನು ಯೋಚಿಸಬೇಡ ಎಂದನು ಕೀರ್ತನ್. ಮೂವರು ಮಾತನಾಡುತ್ತಿರುವವರ ಬಳಿಗೆ ಬಂದವನು, ಸಿಂಚನ, ಈ ಫೈಲ್ನಲ್ಲಿ ಇರುವ ಕನ್ಸ್ಟ್ರಕ್ಷನ್ಸ್ ಬಗ್ಗೆ ಡೀಟೇಲ್ಸ್ ಕೊಡು ಎಂದನು ಸಹಜವಾಗಿಯೇ. ಸಿಂಧು ಅವರಿಗೆ ನೀನೇ ಡೀಟೇಲ್ಸ್ ಕೊಡು ಎಂದು ಹೇಳಿ ಸೂರ್ಯನ ಮುಖವನ್ನು ನೋಡದೆ ಅಲ್ಲಿಂದ ಸರಿದು ಹೋದವಳು ಗೋಡೆ ಮರೆಯಲ್ಲಿ ಹೋಗಿ ತನ್ನ ದುಃಖವನ್ನು ಹೊರಹಾಕುತ್ತಿದ್ದಳು. ಸಿಂಚನಾಳ ಈ ನಡವಳಿಕೆ ಊಹಿಸದ ಸೂರ್ಯನಿಗೆ ಬೇಸರವಾಗಿ ಅವಳ ಹಿಂದೆ ಹೊರಟನು. ಅಲ್ಲಿ ಅವಳು ಅಳುತ್ತಿರುವುದನ್ನು ನೋಡಿ ಸಹಿಸದೆ ಹಿಂದೆ ತಿರುಗಿದರೆ ಅಲ್ಲಿ ಕಿರಣ ನಿಂತಿದ್ದ. ಇವಾಗ ಸಮಾಧಾನನಾ ನಿನಗೆ? ಅವಳನ್ನು ಅವಾಯ್ಡ್ ಮಾಡಿ ಏನು ಸಾಧಿಸಲು ಹೊರಟಿದ್ದೀಯಾ ಸೂರ್ಯ? ಚಿಕ್ಕ ವಯಸ್ಸಿನಿಂದಲೂ ನೊಂದಿರುವ ಹೃದಯಕ್ಕೆ ಮೇಲೆ ನೀನು ಮತ್ತೆ ಬರೆ ಹಾಕುತ್ತಿದ್ದೀಯಾ? ನಿಜವಾಗಿಯೂ ಹೇಳು, ನಿನಗೆ ಏನೂ ಅನಿಸುವುದಿಲ್ಲವಾ ಎಂದನು ಕಿರಣ.
ಅವನು ಅಷ್ಟು ಮಾತನಾಡಿದರೂ ಇವನ ಬಳಿ ಒಂದು ಮಾತಿಲ್ಲ. ಮೌನವಾಗಿ ಅಲ್ಲಿಂದ ಸರಿದು ಹೋದನು. ಸೂರ್ಯ ಹೋಗು. ನೀನು ಇವಾಗ ನನ್ನಿಂದ ತಪ್ಪಿಸಿಕೊಳ್ಳಬಹುದು. ನೀನು ಮೇಲ್ನೋಟಕ್ಕೆ ಏನೂ ಆಗಿಲ್ಲ ಎನ್ನುವ ಹಾಗೆ ಇರಬಹುದು. ಆದರೆ ನಿನ್ನ ಮನಸ್ಸಿನಲ್ಲಿ ಏನಿದೆ ಎಂದು ನನಗೆ ಮಾತ್ರ ಗೊತ್ತು. ಇಷ್ಟು ವರ್ಷದಲ್ಲಿ ನನಗಿಂತ ನಿನ್ನನ್ನು ಹೆಚ್ಚು ಅರ್ಥ ಮಾಡಿಕೊಂಡಿದ್ದೀನಿ. ನನಗೆ ಬೇಕಿರುವುದು ನಿನ್ನ ಹಿತ ಒಂದೇ ಎಂದು ಮನದಲ್ಲಿಯೇ ಹೇಳಿಕೊಂಡನು ಕಿರಣ. ಮುಂದುವರಿಯುವುದು.